ಸಮಸ್ತ ವೀಕ್ಷಕರಿಗೂ ನಿಮ್ಮ ಶ್ರೀ ಶಂಕರನಾರಾಯಣ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ಅತಿ ಮುಖ್ಯವಾಗಿ ನಾವೆಲ್ಲರೂ ಕಾಯ್ತಿರುವ ಒಂದು ಬಲ ಅಂತಂದರೆ ನಮಗೆ ಗುರುಬಲ. ಈ ಗುರುಬಲ ಯಾವ ಒಂದು ರಾಶಿಯವರೆಗೂ ಸಹ, ಯಾವ ಒಂದು ಜಾತಕದಲ್ಲಿದ್ದರೂ ಸಹ ಅವನು ಪ್ರಭಾವ ವ್ಯಕ್ತಿಗಳಾಗ್ತಾರೆ. ಅದೇ ರೀತಿಯಲ್ಲಿ ಈ ಒಂದು ಆಗಸ್ಟ್ ಪುಣ್ಯಕಾಲದಲ್ಲಿ ಅಂದರೆ ಗೋಚಾರ ಫಲದಲ್ಲಿ ನಾವು ಸಂಪೂರ್ಣವಾಗಿ ಪರಿಶೋಧನೆ ಮಾಡಿದಾಗ ಈ ಒಂದು ಐದು ರಾಶಿಯವರಿಗೆ ವಿಶೇಷವಾದ ಒಂದು ಬಲಿಷ್ಠವಾದ ಗುರುಬಲ, ಅದರ ಜೊತೆಗೆ ರಾಜಯೋಗ, ಈ ರಾಜಯೋಗ ಗುರುಬಲದಿಂದ ರಾಜಯೋಗ ಪ್ರಾಪ್ತಿ ಆಗ್ಬಿಟ್ಟಿದೆ. ಈ ಒಂದು ಆಗಸ್ಟ್ ಒಂದನೇ ತಾರೀಕಿಂದ ಸತತವಾಗಿ ಅವರಿಗೆ ಈ ಒಂದು ನಿಮ್ಮ ಒಂದು ರಾಶಿಯವರಿಗೆ ಯಾವ ಯಾವ ರಾಶಿ ಹಾಗೂ ಯಾವ ನಕ್ಷತ್ರಗಳು ಹಾಗೂ ಅವರ ಗಳಿಗೆ ಪ್ರಕಾರದಲ್ಲಿ ಗೋಚಾರ ಫಲದಲ್ಲಿ ನಿಮಗೆ ಪ್ರಾಪ್ತಿ ಆಗಿದೆ. ಹಾಗೂ ಗುರುಬಲ ಅಂತಂದ್ರೆ ನಾವು ತುಂಬ ಹೇಳ್ತೇವೆ. ನಾವು ಹೇಳುತ್ತೆ ಹೋದ ಹುಣ್ಣಿಮೆಯಲ್ಲಿ ನಾವು ಗುರುಪೂರ್ಣಿಮೆಗಳನ್ನು ಮಾಡಿದ್ವು. ಆ ಒಂದು ಪ್ರಾಪ್ತಿಯಿಂದ ಈ ಆಗಸ್ಟ್ ಒಂದನೇ ತಾರೀಕು ಸಹ ಗೋಚಾರ ಫಲಗಳನ್ನು ನಾವು ಪರಿಶೋಧನೆಗಳನ್ನು ಮಾಡ್ತೀವಿ. ಈ ಗೋಚಾರ ಫಲದಲ್ಲಿ ಪರಿಶೋಧನೆಗಳನ್ನು ಮಾಡಿದಾಗ ಈ ಐದು ರಾಶಿಯವರೆಗೂ ಸಹ ಗುರುಬಲ ಪ್ರಾಪ್ತಿ ಆಗಿದೆ, ಅಂದರೆ ರಾಜಯೋಗದ ಪ್ರಾಪ್ತಿ ಆಗಿದೆ. ಅವರು ಯಾವ ಕೆಲಸಕ್ಕೆ ಹೋದ್ರೂ ಅವ್ರಿಗೆ ಜಯ ಸಿಗುತ್ತೆ, ಅಭಿವೃದ್ಧಿ ಆಗ್ತಾರೆ, ಹಾಗೂ ಒಂದು ಅವರ ಕುಟುಂಬದಲ್ಲಿ ಒಂದು ಏಳಿಗೆ ವಿಚಾರಗಳು ಬರುತ್ತೆ. ಹಾಗೂ ಈ ಒಂದು ಸಂದರ್ಭದಲ್ಲಿ ಈ ರಾಶಿಯವರೆಗೂ ಸಹ ರಾಜಕೀಯ ಸಮಾಜ ಸೇವಕರಾಗಿರ್ಬೋದು, ರಾಜಕೀಯ ವ್ಯಕ್ತಿಗಳಲ್ಲಾಗಿರ್ಬೋದು, ಅವರೂ ಸಹ ಉನ್ನತ ಸ್ಥಾನ, ಉನ್ನತ ಮಾನಗಳಲ್ಲಿ ಅವರ ಅಭಿವೃದ್ಧಿ ಸ್ಥಾನಗಳಿಗೆ ಹೋಗ್ತಾರೆ. ವೀಕ್ಷಕರು, ಎಷ್ಟೋ ಜನ ಪ್ರಯತ್ನ ಪಡ್ತಾ ಇರ್ತಾರೆ, ನನಗೆ ಆ ಸೀಟ್ ಸಿಕ್ಕಿಲ್ಲ, ನನಗೆ ಸಮಾಜದಲ್ಲಿ ಒಳ್ಳೆಯ ಹೆಸರು ಸಿಗ್ತಾ ಇಲ್ಲ ಅಂತೇಳಿ. ಆದರೆ ಈ ಒಂದು ಸಂದರ್ಭದಲ್ಲಿ ಅಂದರೆ ಆಗಸ್ಟ್ ಒಂದನೇ ತಾರೀಕಿಂದ ಅವರಿಗೆ ಗುರುಬಲ ಪ್ರಾಪ್ತಿ ಆಗೋದ್ರಿಂದ ಹಾಗೂ ರಾಜಯೋಗ ಪ್ರಾಪ್ತಿ ಆಗೋದ್ರಿಂದ ಸಮಾಜ ಸೇವಕರಿಗೆ ಹಾಗೂ ಸ್ವಲ್ಪ ಅವರು ರಾಜಕೀಯದಲ್ಲಿ ಇರುವ ಒಂದು ಜನಗಳಿಗೆ ತುಂಬ ಒಂದು ಹೆಣ್ಣು ಮಕ್ಕಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಹಾಗೂ ಅಭಿವೃದ್ಧಿ ಕಾರಕವಾಗಿ ಅವ್ರಿಗಾಗಿದೆ. ಪ್ರಯತ್ನ ಪಡಿ, ಖಂಡಿತ ಒಳ್ಳೆಯದಾಗತ್ತೆ. ಹಾಗೂ ಯಾವ ಯಾವ ರಾಶಿಗಳಂತ ಹೇಳ್ತೀನಿ ವೀಕ್ಷಕರೇ. ಮೇಷರಾಶಿ ಪ್ರಥಮವಾಗಿ ಬರೋದೇ ಮೇಷರಾಶಿ. ಈ ಮೇಷರಾಶಿಯವರು ಸಹ ನೀವು ಎಲ್ಲಾರನ್ನೂ ಬೇಗ ನಂಬಿಬಿಡ್ತೀರ. ಜನಗಳಿಗೆ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತೇಳಿ ನಿರ್ಧಾರ ಮಾಡೋ ಶಕ್ತಿ ಸಹ ನಿಮಗೆ ಬರೋದಿಲ್ಲ. ಅಂದರೆ ಮನಸ್ಸಲ್ಲಿ ಕಲ್ಮಶ ಇಲ್ಲದೆ ಇರುವ ಒಂದು ರಾಶಿ. ಈ ರಾಶಿಯವರೆಗೂ ಸಹ ಈ ಒಂದು ಸಂದರ್ಭದಲ್ಲಿ ಗುರುಬಲ ಬರೋ ಬಂದಿರೋದ್ರಿಂದ, ಈ ಗುರುಬಲದಿಂದ ರಾಜಯೋಗ ಪ್ರಾಪ್ತಿ ಆಗಿರೋದ್ರಿಂದ ಅವರಿಗೂ ಸಹ ಎಲ್ಲ ಕ್ಷೇತ್ರದಲ್ಲೂ, ಇವಾಗ ಒಂದು ಉದ್ಯೋಗದಂತ ಉದ್ಯೋಗದಲ್ಲಾಗಿರ್ಬೋದು, ಇಲ್ಲ ಒಂದು ಕೋರ್ಟ್ ಕಚೇರಿಗಳಲ್ಲಿ ಒಂದು ಲಾಯರ್ಗಳಲ್ಲಾಗಿರ್ಬೋದು, ಅದೇ ರೀತಿಯಲ್ಲಿ ಒಂದು ಬಿಸ್ನೆಸ್ ಮ್ಯಾನ್ಗಳಲ್ಲಾಗಿರ್ಬೋದು, ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳಲ್ಲೇ ಈ ಒಂದು ಮೇಷರಾಶಿಯವರಿಗೂ ಫಲ ಚೆನ್ನಾಗಿ ಬಂದಿದೆ. ಹಾಗೂ ಮಕರ ರಾಶಿಯವರು ಖಂಡಿತವಾಗ್ಲೂ ಮಕರ ರಾಶಿಯವರಿಗೂ ಸಹ ಈ ಒಂದು ಆಗಸ್ಟ್ ಒಂದನೇ ತಾರೀಕಿಂದ ಅವರಿಗೆ ಮುಟ್ಟಿದ್ದೆಲ್ಲ ಚಿನ್ನದ ಒಂದು ವಿಧಾನದಲ್ಲಿ ಅವರ ಶ್ರಮಕ್ಕೆ ತಕ್ಕ ಪ್ರತಿಫಲದಿಂದ ಅವರ ಕಷ್ಟದಿಂದ ಬಂದಿರ್ತಾರೆ ಇಲ್ಲಿವರೆಗೂ. ಆದರೆ ಇವಾಗಿಂದ ಅವರಿಗೆ ಸಮಯ ಬದಲಾವಣೆ ಆಗಿದೆ.
ಈ ಒಂದು ಸಮಯದಿಂದ ಅವರಿಗೆ ರಾಜಯೋಗ ಮರ್ಯಾದೆಗಳಾಗಿರ್ಬೋದು, ಇಲ್ಲ ಒಂದು ಆಸ್ತಿ ಗೊಂದಲಗಳಿದ್ದಾಗ ಆಸ್ತಿ ಒಂದು ಪ್ರಾಮುಖ್ಯತೆವಾಗಿ ಬಂದು ಅವರಿಗೆ ಸ್ವಂತವಾಗಿ ಫಲ ಸಿಗತ್ತೆ. ಅದೇ ರೀತಿ ಸಾಲಬಾಧೆಗಳು ಸಹ ನಿವಾರಣೆ ಆಗತ್ತೆ. ಮಕರ ರಾಶಿಯವರಿಗೆ ಈ ಒಂದು ತಿಂಗಳಲ್ಲಿ ಸಾಲಬಾಧೆ ನಿವಾರಣೆ ಆಗಿ ಅವರು ಉನ್ನತ ಮಟ್ಟಕ್ಕೆ ಜನಗಳಿಂದ ಮರ್ಯಾದೆ ಅನ್ನೋದು ಉಳಿಸ್ಕೊಂಡು ಹೋಗ್ತಾರೆ ಹಾಗೂ ಅಭಿವೃದ್ಧಿಕಾರಕವಾಗಿರುತ್ತೆ. ಅದೇ ರೀತಿಲಿ ಮೂರನೇದು ಕಟಕ ರಾಶಿಯವರು. ಈ ಕಟಕ ರಾಶಿಯವ್ರಿಗೂ ಸಹ ವೀಕ್ಷಕರೇ ಅರ್ಥ ಮಾಡಿಕೊಳ್ಳಿ, ಎಷ್ಟೋ ಜನ ಒಳ್ಳೆ ಉದ್ಯೋಗ ಸಿಗಬೇಕು ಹಾಗೂ ಮದುವೆ ಆಗಬೇಕು ಹಾಗೂ ಒಂದು ನಾನೊಂದು ಕುಟುಂಬದಲ್ಲಿ ಶ್ರೇಯಸ್ಸಾಗಿ ಇರಬೇಕು ಅಂತ ಹೇಳಿ ಅಭಿವೃದ್ಧಿಗಳಲ್ಲಿ ಇರ್ತಾರೆ. ಆದರೆ ಇದೇ ಒಂದು ಸಮಯದಲ್ಲಿ ಗುರುಬಲ ಇದ್ದಾಗ ಅವರಿಗೆ ವಿವಾಹದಲ್ಲಿ ಕಂಟಕಗಳಿದ್ದಾಗ ಅದೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗಿ ಅವರಿಗೆ ಮದುವೆಯಲ್ಲಿ ವಿಳಂಬ ಏನು ತಡೆ ಆಗ್ತಾ ಇದೆಯಲ್ಲ ಅದೆಲ್ಲ ಕಂಪ್ಲೀಟ್ ನಿವಾರಣೆ ಆಗಿ ಶುಭ ಫಲಗಳು ಅವರಿಗೆ ದಕ್ಕತ್ತೆ. ಅದೇ ರೀತಿ ಧನುಸ್ಸು ರಾಶಿಯವರಿಗೂ ಸಹ, ಈ ಧನುಸ್ಸು ರಾಶಿಯವರಿಗೂ ಸಹ ಈ ವರ್ಷ ಶ್ರವಣ ಮಾಸದಲ್ಲಿ ಯಾವುದು ಅಡ್ಡಿ ಹಾಕ್ತಾ ಇದೆ, ಯಾವುದು ಒಂದು ಮನೆ ಕಟ್ಟೋದಾಗಿರ್ಬೋದು, ವಿವಾಹದಲ್ಲಾಗಿರ್ಬೋದು, ಇಲ್ಲ ಅಂದ್ರೆ ಒಂದು ಉದ್ಯೋಗದಲ್ಲಾಗಿರ್ಬೋದು, ಇಲ್ಲ ಯಾವ ಒಂದು ಫೈನಾನ್ಸ್ ಕೆಲಸಗಳಲ್ಲಿ ಕಾರ್ಯದಲ್ಲಿ ಅಂದ್ರೆ ದುಡ್ಡು ಬರೋ ಒಂದು ಸಂದರ್ಭಗಳಲ್ಲಿ ತಡೆ ಹಾಕ್ತಾ ಇದೆಯಲ್ಲ, ಈ ಒಂದು ಸಂದರ್ಭದಲ್ಲಿ ಅವರಿಗೆ ಪ್ರಾಮುಖ್ಯತೆವಾಗಿ ನಿಮಗೆ ಅಭಿವೃದ್ಧಿ ಆಗ್ತೀರಾ ಹಾಗೂ ಏಳಿಗೆ ವಿಚಾರದಲ್ಲಿ ಬಂದುಬಿಡುತ್ತೆ. ಹಾಗೂ ಈ ಧನುಸ್ಸು ಮಾಸದಲ್ಲಿ ಈ ಎಲ್ಲಾ ರಾಶಿಯವರು ಸಹ ವಿಶೇಷವಾಗಿ ಕುಂಭ ರಾಶಿಯವರಿಗೂ ಸಹ ಅವರು ಉನ್ನತ ಮಟ್ಟಕ್ಕೆ ಅಭಿವೃದ್ಧಿ ಆಗ್ತಾರೆ, ಒಳ್ಳೆ ಜಾಬ್ ಸಿಗುತ್ತೆ ಅವರಿಗೆ. ಹಾಗೂ ಅದೇ ರೀತಿಯಲ್ಲಿ ಅವರಿಗೆ ಸಾಲಬಾಧೆ ಮುಕ್ತಿ ಆಗ್ತಾರೆ. ಹಾಗೂ ಉನ್ನತ ಒಂದು ಕೋರ್ಟ್ ಕಚೇರಿ ಆಗಿರ್ಬೋದು, ಇಲ್ಲ ಮನೆ ಕಟ್ಟೋ ವಿಷಯದಲ್ಲೂ ಸಹ ಅವರು ಅಡಿಪಾಯಗಳನ್ನು ನಿರ್ಮಾಣ ಮಾಡ್ತಾರೆ. ಹಾಗೂ ಈ ಒಂದು ಕುಂಭರಾಶಿಯವ್ರಿಗೂ ಸಹ ನಾನು ಹೇಳಿದೆ, ಈ ಐದು ರಾಶಿಯವ್ರಿಗೂ ಸಹ ರಾಜಕೀಯ ಬೆಳವಣಿಗೆಗಳಲ್ಲಿ ಬದಲಾವಣೆಗಳನ್ನು ಕಾಣ್ತೀರಾ. ವೀಕ್ಷಕರೇ ಅರ್ಥ ಮಾಡ್ಕೊಳ್ಳಿ, ಯಾರೂ ಸುಮ್ಮನೆ ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ. ಆದರೆ ಅದರದೇ ಆದ ಒಂದು ನಿಯಮ ನಿಷ್ಠೆಗಳಿದೆ, ಅದನ್ನ ನೀವು ನಾನು ಹೇಳ್ತೀನಿ, ಆ ಥರ ಪಾಲನೆ ಮಾಡ್ಕೊಂಡು ಹೋಗಿ ಖಂಡಿತ ಒಳ್ಳೇದಾಗುತ್ತೆ. ಈ ಕುಂಭರಾಶಿಯವರು ನಾನು ಹೇಳಿದ್ನಲ್ಲ ವೀಕ್ಷಕರೇ, ಅವರಿಗೆ ಸಾಲ ಮುಕ್ತಿಗಳು ಪ್ರಾರಂಭ ಆಗುತ್ತೆ. ಅವರ ಒಂದು ಯಾವ ಕೆಲಸಕ್ಕೆ ಹೋದ್ರು ಜನಗಳ ನಂಬಿಕೆಯಿಂದ ಉಳಿಸ್ಕೊಂತಾರೆ. ಯಾವುದೇ ಒಂದು ದುರಶ್ಚಟಗಳು ಆಗಲಿ ಹಾಗೂ ಒಂದು ನಂಬಿಕೆ ದ್ರೋಹಗಳಾಗಲಿ ಯಾವುದು ಈ ಒಂದು ರಾಶಿಗಳಲ್ಲಿ ಬರೋದಿಲ್ಲ. ಆಯ್ತಲ್ಲ. ಈ ಒಂದು ಐದು ರಾಶಿಯವರೆಗೂ ಸಹ ಈ ಒಂದು ಸಂದರ್ಭದಿಂದ ಆಗಸ್ಟ್ ಒಂದನೇ ತಾರೀಕಿಂದ ನಿಮಗೆ ಮಾನಹಾನಿಗಳು ಹಾಗೂ ಅಪಮಾನಗಳು ಹಾಗೂ ಒಂದು ಜನಗಳ ದೃಷ್ಟಿಗಳು ಈ ತರ ಯಾವುದು ತಾಕೋದಿಲ್ಲ. ಧೈರ್ಯದಿಂದ ನಿಮ್ಮ ಕೆಲಸ ಕಾರ್ಯ ಅಭಿವೃದ್ಧಿ ಕಡೆ ನೀವು ಮುನ್ಸೂಚನೆಯಿಂದ ನೀವು ಮನೆ ನುಗ್ಗಿ ಅದು ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ಖಂಡಿತವಾಗ್ಲೂ ನಿಮಗೆ ಫಲ ಸಿಗತ್ತೆ. ವೀಕ್ಷಕರೇ, ಗುರುಬಲ ಇರೋದ್ರಿಂದ ನೀವು ಹೆದರ್ಕೋಬೇಡಿ. ಹಾಗೂ ಈ ಐದು ರಾಶಿಯವರಿಗೂ ಸಹ ನಿಮ್ಮ ನಿಮ್ಮ ಮನೆ ಹತ್ರ ಯಾವ ಒಂದು ದೇವಸ್ಥಾನಗಳಿವೆಯೋ, ಯಾವುದು ರಾಘವೇಂದ್ರ ಸ್ವಾಮಿ ಮಠ ಇರ್ಬೋದು, ಇಲ್ಲ ಶಿರ್ಡಿ ಸಾಯಿಬಾಬಾ ದೇವಸ್ಥಾನಗಳಲ್ಲಿ ಇರ್ಬೋದು, ಇಲ್ಲ ಅಂದ್ರೆ ಆಂಜನೇಯ ಸ್ವಾಮಿ ದರ್ಶನ ಇರ್ಬೋದು, ಇಲ್ಲ ವಿಘ್ನೇಶ್ವರ ಅಂದ್ರೆ ಗಣಪತಿ, ಈ ನಾಲ್ಕು ದೇವಸ್ಥಾನಗಳಲ್ಲೂ ಸಹ ನಿಮ್ಗೆ ಯಾವ್ದಾರ ಹತ್ರವಾದದ್ದು ಹೋಗಿ ನೀವು ನಮಸ್ಕಾರ ಮಾಡಿ ಪೂಜೆ ಮಾಡಿಸ್ಕೊಂಬನ್ನಿ. ಆ ಫಲವೃದ್ಧಿ ನಿಮಗೆ ಆಗತ್ತೆ. ಅಂದ್ರೆ ರಾಜಯೋಗದ ಪ್ರಾಪ್ತಿ, ಗುರುಬಲದ ಬಲ, ಈ ಎಲ್ಲವೂ ಸಹ ನಿಮಗೆ ದಕ್ಕೋದ್ರಿಂದ ನೀವು ಆಗಸ್ಟ್ ಒಂದನೇ ತಾರೀಕಿಂದ ನೀವು ಉನ್ನತ ಮಟ್ಟಿಗೆ ಅಭಿವೃದ್ಧಿ ಆಗ್ತೀರಾ. ಖಂಡಿತ ನಿಮಗೆ ಒಳ್ಳೆಯದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು.